ಇದು ಯಾವ ಹಾವು?
ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ, ಶ್ರೀ ರಾಮಕೃಷ್ಣ ಹರಿ. ಬೀದರ್ನಿಂದ ಬೀದರ್ನಲ್ಲಿ ಗುಂಪದ ಕೈಲಾಶ್ ನಗರದಲ್ಲಿ ಹಾವಿದೆ ಅಂತ ಹೇಳಿ ಫೋನ್ ಮಾಡಿದ್ರು. ನೋಡ್ರಿ, ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ನೋಡ್ತಾ ಇರ್ಬೇಕು. ನಿಮ್ಮ ಕಣ್ಣಿಗೆ ಕಾಣಿಸ್ತದು ಯಾವ್ದಂತಂದ್ರೆ ಕಾಮನ್ ಕ್ರೇಟ್, ಕನ್ನಡದಲ್ಲಿ ಕಟ್ಟು ಹಾವು, ಇಂಗ್ಲೀಷ್ ಒಳಗೆ ಕಾಮನ್ ಕ್ರೇಟ್ ಅಂತ ಹೇಳಿ ಕರೀತಾರೆ. ಇದು ಅತ್ಯಂತ ವಿಷಕಾರಿ, ನಾಗರ ಹಾವಿನಗಿಂತ ಹದಿನಾಲ್ಕು ಪಟ್ಟು ವಿಷಕಾರಿ. ಮತ್ತು ಇದು ಕಚ್ಚಿದ ತಕ್ಷಣ ಏನದ ಗೊತ್ತಾಗಲ್ಲ, ಅಷ್ಟು ವಿಷಕಾರಿ ಹಾವು. ಇದು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತೀನಿ ಮುಂದೆ ಏನಾದ್ರು. ಮತ್ತೆ ಒಂದು ಬಾಕ್ಸ್ ತಗೋರ್ಪಲ್ಲಿ
ಒಂದು ಡಬ್ಬಿ ಅದ ಕೊಡು. ಇಂಥದ್ದು ಯಾವ್ದಾರ ಇರ್ಬೇಕು.
ನೋಡ್ಬೇಕು.
ಡಕ್ಕನ್ ಇರ್ಬೇಕು.
ಈ ಮಳೆಗಾಲದಿಂದ ಬರ ಜಾಸ್ತಿ ಬರೋಂಥ ಹಾವು ಇದು. ಇದು ರಾತ್ರಿ ಆ್ಯಕ್ಟಿವ್ ಇರೋದೇ ರಾತ್ರಿ ಸಮಯದಾಗ ಜಾಸ್ತಿ. ಇದು ಜಾಸ್ತಿ ಎಲ್ಲಿ ಬರ್ತದಂತಂದ್ರೆ ಮಲ್ಕೊಂಡಿದ್ದ ಬೆಡ್ ಆಗಲಿ, ಹಾಸಿಗೆಯಲ್ಲಿ, ಇಂಥ ಜಾಗದಾಗ ಜಾಸ್ತಿ ಬರೋಂಥದ್ದು ಸಂಭಾವನೆ ಆಗಿರ್ತದೆ. ದಯವಿಟ್ಟು ಏನಾದ್ರು ಯಾರೇ ರಾತ್ರಿ ಹಾಸಿಗೆ ಹಾಕೋದಿದ್ರು ಸ್ವಲ್ಪ ಹೊತ್ತು ಏನು ಮಾಡಿರಿ, ಜಾಡಿಸಿ ಸ್ವಲ್ಪ ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿ ಮಲ್ಕೋರಿ.
ಇಲ್ಲೇ ಅದ ಡಬ್ಬಿ ತರಿಸಿ ಅವನಿಗೆ ಕೊಡು. ತಗೋತಾನ ರಾಜಣ್ಣ ಅವನು.
ಇದು ಹಾವು ಏನದ ಕಚ್ಚರ್ನೂ ಗೊತ್ತಾಗಲ್ಲ, ಅಷ್ಟು ಡೇಂಜರಸ್ ಹಾವು ಇದು.
ಹಾಂ, ಇಲ್ಲ ಇಲ್ಲ.
ಸರಿ, ಈ ಹಾವು ಅಂತ ಈಗ ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ. ಹಾವು ಭಾಳ ಆ್ಯಕ್ಟಿವ್ ಅದ. ಸರಿ, ಏ ಹೋಗ್ತಾ ಹೋಗಲ್ಲ. ಬರೋ, ಮುಂದೆ ಬರೋ, ಮುಂದೆ ಬರೋ. ನಮಸ್ಕಾರಗಳು. ಇವೆರಡು ಕಾಮನ್ ಕ್ರೇಟನ್ನು ಕನ್ನಡದಲ್ಲಿ ಕಟ್ಟು ಹಾವು ಅಂತೇಳಿ ಕರೀತಾರೆ, ಕಡಂಬಳ ಹಾವು, ಕಟ್ಟು ಹಾವು ಅಂತೇಳಿ ಕರೀತಾರೆ. ಇವೆರಡು ಎಲ್ಲಿ ಸಂರಕ್ಷಣೆ ಮಾಡಿದ ಅಂತಂದ್ರೆ ಇದು ಗುಂಪದ ಬಸವನಗರ್ ಕಾಲನಿಯಲ್ಲಿ ಹಿಡಿದಂಥ ರಾತ್ರಿ ಎಷ್ಟಂತ ರಾತ್ರಿ ಎಂಟೂವರೆ ಏನೋ ಹಿಡಿದ ಹಾವು ಇದು. ಇದು ಒಂದು